ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ಪುಟ್ಟದೊಂದು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ನಿನ್ನೆ ಮಾಡಿದ ವಿಡಿಯೋ ನೋಡಿ. ಜೋಳದ ರೊಟ್ಟಿ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡು ನೋಡಿ. ಈ ಥರ ರೊಟ್ಟಿನ ಡಬ್ಬಿಗೆ ಹಾಕಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಇದಕ್ಕೆ ಪಲ್ಯಕ್ಕೆ ನಾವು ಫ್ರೆಶ್ ಆಗಿರೋದು ಬದನೆಕಾಯಿ ತೊಗೊಂಡು ಬಂದಿದ್ದೆ. ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಹಾಗೆಯೇ ಇದಕ್ಕೆ ಬೀಟ್ರೂಟ್ ಪಲ್ಯ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬೀಟ್ರೂಟ್ ಪಲ್ಯನೂ ಮಾಡ್ಕೊಂಡಿದ್ವಿ. ಇದಂತೂ ತುಂಬಾ ಒಳ್ಳೆಯದು ಹೆಲ್ದಿಗೆ. ಈ ಪಲ್ಯದಲ್ಲಿ ತುಂಬಾ ವಿಟಮಿನ್ ಇದೆ, ಬ್ಲಡ್ಡನ್ನು ಜಾಸ್ತಿ ಆಗುತ್ತೆ ಬೀಟ್ರೂಟಿಂದ. ಹಾಗೆಯೇ ನೋಡಿ, ಗುರೆಳ್ಳು ಪುಡಿ ಮಾಡ್ಕೊಂಡಿದ್ವಿ. ಈ ಗುರೆಳ್ಳು ಇಲ್ಲ ಅಂತಂದರೆ ಪಲ್ಯನೇ ಚೆನ್ನಾಗೇ ಆಗೋದಿಲ್ಲ. ಈ ಗುರೆಳ್ಳು ಪುಡಿ ಇತ್ತಂದರೆ ತುಂಬಾ ಪಲ್ಯಗಳು ಚೆನ್ನಾಗಾಗುತ್ತೆ. ಗುರೆಳ್ಳು ಅಂತ ಅಂದರೆ ಹುಚ್ಚೆಳ್ಳು ಅಂತ ಹೇಳ್ತಾರಲ್ಲ, ಅದರದ್ದು ಚಟ್ನಿ ಇದು. ಅಂದರೆ ಚಟ್ನಿ ಮಾಡ್ಕೊಂಡಿಲ್ಲ, ಇದನ್ನು ಮಿಕ್ಸರ್ ಮಾಡ್ಕೊಂಡಿದ್ದೀವಿ ಹುರ್ಕೊಂಡು. ಇದ್ರ ಚಟ್ನಿನೂ ಇದೆ, ಒಂದ್ಸಲಿ ಮಾಡಿ ತೋರಿಸ್ತೀನಿ ವಿಡಿಯೋದಲ್ಲಿ ನಿಮಗೆ. ಹಾಗೆಯೇ ನಾನು ಇನ್ಸ್ಟೆಂಟ್ ದೋಸೆ ಮಾಡ್ತಾಯಿದ್ದೆ ವಿಡಿಯೋಗೆ ಅಂತಂದು, ಅದನ್ನು ಹಾಗೆಯೇ ನೋಡಿ ತೋರಿಸ್ತಾ ಇದ್ದೀನಿ. ಇದು ಬೇಗನೆ ಆಗೋಗುತ್ತೆ, ಕೇವಲ ಹತ್ತು ನಿಮಿಷದಲ್ಲಿ ಇನ್ಸ್ಟೆಂಟ್ ದೋಸೆ ರೆಡಿ ಮಾಡ್ಕೊಳ್ಬೋದು. ತುಂಬಾ ಸಾಫ್ಟಾಗಿ ಬರುತ್ತೆ ಈ ದೋಸೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಹಾಕಿದ್ದೀನಿ ಹೇಗಂತ ಮಾಡೋದು ಅಂತ. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ, ಟ್ರೈ ಮಾಡಿ ನೋಡಿ. ಈ ದೋಸೆಗೆ ನಾನು ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಈ ದೋಸೆಗೆ ಟೊಮೆಟೊ ಕಾಯಿ ಚಟ್ನಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಸಾಫ್ಟಾಗಿ ಬರುತ್ತೆ. ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಈ ಥರ ಮಾಡಿಕೊಡ್ಬೋದು ನೀವು. ನಾಷ್ಟ ಅಂತೂ ಎಲ್ಲ ಆಯಿತು. ನಾಷ್ಟ ಆದ ನಂತರ ನೋಡಿ ಹಾಗೆಯೇ ಪೂಜೆ ಮಾಡಿದ್ದು ವಿಡಿಯೋ ಮಾಡ್ತಾಯಿದ್ದೆ. ಪೂಜೆ ಅಂತೂ ಆಗಿದೆ ನೋಡಿ. ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೆ ನೋಡ್ಬೋದು. ಇದು ಪಾರಿಜಾತ ಹೂವು. ಇದು ಇಲ್ಲೇ ನಮ್ಮನೆ ಹತ್ರನೇ ಪಾರಿಜಾತ ಗಿಡ ಇದೆ. ತುಂಬಾ ತುಂಬ ಅಂದರೆ ಹೂವಂತೂ ದಿನಾ ಹಾಗೆಯೇ ತುಂಬಾ ಇರುತ್ತೆ. ಹಾಗೆಯೇ ಹೂ ತೊಗೊಂಡು ಬಂದಿದ್ದೆ. ಈ ರೀತಿಯಾಗಿ ಹೂವನ್ನ ಪೋಣಿಸ್ಕೊಂಡಿದ್ದೀನಿ ನೋಡಿ. ಹಾಗೆಯೇ ದೇವರಿಗೆ ಸ್ವಲ್ಪ ಅಲಂಕಾರ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಪುಟ್ಟದೊಂದು ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.